ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಸರ್ಕಾರದ ಸಚಿವ ಸಂಪುಟ ಮಟ್ಟದಲ್ಲಿ ಒಂದೇ ಒಂದು ಇಂತಹ ತೀರ್ಮಾನವನ್ನ ಮಾಡಿಲ್ಲ. ಆ ಅವಧಿಯಲ್ಲಿ ಯಾವ್ದಾದ್ರು ನೋಟಿಸ್ ಇಶ್ಯೂ ಆಗಿದೆ ಅಂದ್ರೆ ಅವನು ಅಧಿಕಾರಿ ಮಾಡಿದ ತಪ್ಪು. ಅವತ್ತು ಕಾಂಗ್ರೆಸ್ ಪಕ್ಷ ಎಲ್ಲಾದ್ರೂ ಬೆಳಕಿಗೆ ತಂದಿದ್ದರೆ ಅಥವಾ ಯಾರಾದ್ರೂ ನೊಂದವರು ಬೆಳಕಿಗೆ ತಂದಿದ್ರೆ ಅವತ್ತೇ ಆ ಅಧಿಕಾರಿಯನ್ನ ಬಿಜೆಪಿ ಸರ್ಕಾರ ಸಸ್ಪೆಂಡ್ ಮಾಡ್ತಿತ್ತು. ಈಗ ಕಾಂಗ್ರೆಸ್ಗೆ ಅವರನ್ನ ಸಸ್ಪೆಂಡ್ ಮಾಡೋ ಧೈರ್ಯ ಇದೆಯಾ? ನಂಬರ್ 1. ನಂಬರ್ 2, ಜಮೀರ್ ಅಹಮದ್ ಅವರು ರೆಸಲ್ಯೂಷನ್ ಮಾಡುವಾಗ ಪ್ರೊಸೀಡಿಂಗ್ಸ್ ನಲ್ಲಿ ನೇರವಾಗಿ ಬರ್ಸಿದ್ದಾರೆ, ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಸೂಚನೆಯ ಮೇರೆಗೆ ನಾನು ಈ ಅದಾಲತ್ ಮಾಡ್ತಾ ಇದ್ದೀನಿ ಅಂತ. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಯಾವುದಾದ್ರೂ ಸಚಿವರು ಯಡಿಯೂರಪ್ಪನವರ ಸೂಚನೆಯ ಮೇರೆಗೆ ನಾನು ಮಾಡ್ತಾ ಇದ್ದೀನಿ ಅಂತ ಬರ್ದಿದ್ದಾರಾ? ಬಸವರಾಜ ಬೊಮ್ಮಾಯಿ ಅವರ ಸೂಚನೆಯ ಮೇರೆಗೆ ನಾವು ಇದನ್ನು ಮಾಡ್ತಾ ಇದ್ದೀವಿ ಅಂತ ಹೇಳಿ ಯಾರಾದ್ರೂ ಬರ್ಸಿದಾರಾ? ಜಮೀರ್ ಅಹಮದ್ ಅವರು ಮಾತ್ರ ಯಾಕೆ ಬರ್ಸಿದ್ರು? ಇದರ ಬಗ್ಗೆ ಸಿದ್ದರಾಮಯ್ಯನವರು ಇವತ್ತಿಗೂ ಸ್ಪಷ್ಟನೆ ಕೊಟ್ಟಿಲ್ಲ. ಒಂದು, ಸಿದ್ದರಾಮಯ್ಯನವರು ನಾನು ಸೂಚನೆ ಕೊಟ್ಟಿಲ್ಲ ಅಂತ ಹೇಳಬೇಕು. ಕೊಟ್ಟಿಲ್ಲ ಅನ್ನೋದಾದ್ರೆ ಜಮೀರ್ ಅಹಮದ್ ಯಾವ ರೀತಿ ಅಧಿಕಾರಿಗಳ ಮುಂದೆ ಹೇಳಿ ಪ್ರೊಸೀಡಿಂಗ್ಸ್ ಮಾಡಿಸಿದ್ರು, ಅದಕ್ಕಾಗಿ ಅವರನ್ನ ಸಚಿವ ಸಂಪುಟದಿಂದ ಕೈ ಬಿಡಬೇಕು. ಒಂದು ವೇಳೆ ಕೊಟ್ಟಿದ್ದೇ ಆದ್ರೆ ರಾಜ್ಯದ ಜನತೆಯ ಮುಂದೆ ಕ್ಷಮೆ ಕೇಳಿ.